ನಮಸ್ಕಾರ ವೀಕ್ಷಕರೇ, MACHIMALE YouTube ಚಾನೆಲ್ಗೆ ಸ್ವಾಗತ. ನಾನು ಸಹನಾ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ನಾಳೆ ನಮ್ಮ ಮನೆಯಲ್ಲಿ ಪೂಜೆ, ಶತರುದ್ರ ದೇವ ಕಾರ್ಯ, ಹಾಗೆ ರಾಹು ಬೃಹಸ್ಪತಿ ಸಂಧಿಶಾಂತಿ ಹೋಮ ಎಲ್ಲ ಉಂಟು. ಸ್ವಲ್ಪ ದೊಡ್ಡ ಹೋಮ ಆಯ್ತಾ ಅದು. ಹಾಗೆ ಇವತ್ತು ಮುಂಚಿನ ದಿನದ ತಯಾರಿಯಲ್ಲಿ ಇದ್ದೇವೆ. ಸುಮಾರು ಜನ ಇವತ್ತು ಬರಲಿಕ್ಕಿದ್ದಾರೆ. ಸುಮಾರು ಕೆಲಸಗಳೆಲ್ಲ ಆಗ್ಲಿಕ್ಕುಂಟು. ಹೇಗೆಲ್ಲ ಹೋಗ್ತದೆ ಇವತ್ತಿನ ದಿನ ಅಂತ ತೋರಿಸ್ತೇನೆ. ಮಕ್ಕಳದ್ದು ಬೆಳಗಿನ ತಿಂಡಿ ಎಲ್ಲ ಆಯಿತು. ಹೊರಗಡೆ ನನ್ನ ಗಂಡ ಅತ್ತಿ ಸಮೇತನ ಇಲ್ಲಿ ತುಂಡು ಮಾಡ್ತಾ ಇದ್ದಾರೆ ನಾಳೆ ಹೋಮಕ್ಕೆ ಇರುವುದನ್ನೆಲ್ಲ. ಚಳಿ ಬೇರೆ ಇತ್ತು, ಕೆಳಗಡೆ ಕೂತ್ಕೊಳ್ಳಿಕ್ಕೂ ಆಗ್ತಿರ್ಲಿಲ್ಲ ಮಕ್ಕಳಿಗೆ, ಸರ್ಕಸ್ ಮಾಡ್ತಾ ಇದ್ರು. ಇವತ್ತಿನ ಅಡುಗೆಗೆ ಟೊಮೆಟೊ ಸಾರು, ಆಮೇಲೆ ಸೌತೆಕಾಯಿ ಸಾಂಬಾರು ಮತ್ತು ಬೀಟ್ರೋಟ್ ಪಲ್ಯ ಮಾಡುವ ಅಂತ ಅಂದ್ಕೊಂಡಿದ್ದೇವೆ. ಹಾಗಾಗಿ ತರಕಾರಿ ಹೆಚ್ಚಲಿಕ್ಕೆ ಕೂತ್ಕೊಳ್ಳೋದು, ನಾನೀಗೆಲ್ಲ ತಯಾರಿ ಮಾಡ್ಕೊಂಡಿದ್ದೇನೆ ಆಯಿತಾ. ತರಕಾರಿ ಹೆಚ್ಚಲಿಕ್ಕೆ ಕೂತ್ಕೊಳ್ಳೋದು, ಬಾಳೆ ಎಲೆ ಬೇಡ, ಪ್ಲಾಸ್ಟಿಕ್ ಉಂಟು, ಇದರಲ್ಲಿ ಹಾಕಿ ಆಮೇಲೆ ವಿಲೇವಾರಿ ಮಾಡುವ. ಟೊಮೆಟೊ ತಂದು ಸ್ವಲ್ಪ ಸುಮಾರು ದಿವಸ ಆಯಿತು, ಫ್ರಿಜ್ಜಲ್ಲಿತ್ತು. ಈ ಥರ ಆಗಲಿಕ್ಕೆ ಶುರುವಾಗಿದೆ. ಲೆಕ್ಕದಿಂದ ಹೆಚ್ಚಾದರೆ ಈ ಥರನೇ ಆಗೋದು. ಇರಲಿ, ಇದನ್ನೆಲ್ಲ ಇನ್ನು ಕ್ಲೀನ್ ಮಾಡಿಕೊಂಡು ಕೊರೆದು ಮುಂದಿನ ಕೆಲಸಗಳಿಗೆ ಹೋಗೋದು. ಮಗನ ಶಾಲೆಯಲ್ಲಿ ಇವತ್ತು ಸ್ಕೂಲ್ ಡೇ ಎರಡನೇ ದಿವಸ. ಅವನದ್ದು ನಿನ್ನೆ ಆಯಿತು, ಅಂದರೆ ಡಿಸೆಂಬರ್ 11 ನಿನ್ನೆ ಆಯಿತು. ನಮಗೆ ಅದೊಂದು ಪುಣ್ಯ, ಇವತ್ತು ಸಿಕ್ಕಿದರೆ ಸ್ವಲ್ಪ ಕಷ್ಟ ಆಗಿಬಿಡ್ತಿತ್ತು. ಇಲ್ಲಿ ಅವನಪ್ಪ ತೋರಣ ಕಟ್ತಾ ಇದ್ದಾರೆ, ಹಾಗೆ ಅವನು ಸಹಾಯ ಮಾಡ್ತಾ ಇದ್ದಾನೆ. ಲೈವ್ ಇತ್ತು ಸ್ಕೂಲ್ ಡೇದು, ಹಾಗೆ ಹಾಕಿ ಕೊಟ್ಟಿದ್ದೆ. ಅದನ್ನು ಮೆಲ್ಲ ಕಿಟಕಿಯಲ್ಲಿ ನೋಡಿಕೊಂಡು ಸ್ವಲ್ಪ ಹೆಲ್ಪ್ ಕೂಡ ಮಾಡ್ತಿದ್ದಾನೆ. ಇವಳು ನೀರಲ್ಲಿ ಆಟಾಡ್ಲಿಕ್ಕೆ ಹೋಗುದು, ಗೌಜಿ ಇತ್ತು ಅವಳಿಗೆ. ಎಲ್ಲರೂ ಒಂದಲ್ಲ ಒಂದು ಕೆಲಸದಲ್ಲಿ ಬ್ಯುಸಿ ಆಯಿತಾ, ನಾನು ನನ್ನ ಕೆಲಸದಲ್ಲಿ ಬ್ಯುಸಿ. ಇನ್ ಬಿಟ್ವೀನ್ ರಪ್ಪ ರಪ್ಪ ಒಂದಷ್ಟು ಕ್ಲಿಪ್ಪಿಂಗ್ಸನ್ನು ತಗೊಳ್ತಾ ಇದ್ದೆ. ಆಮೇಲೆ ನಿಮ್ಮ ಜೊತೆ ಹಂಚಿಕೊಳ್ಳಿಕ್ಕೂ ಬೇಕಲ್ಲ, ಹಾಗಾಗಿ ನಾನು ವಾಯ್ಸ್ ಓವರ್ ಕೊಡ್ತಾ ಇದ್ದೇನೆ ಎಲ್ಲ ವೀಡಿಯೋಕ್ಕೆ. ಇಲ್ಲಿ ಮಾವ ತೆಂಗಿನಕಾಯಿಯನ್ನು ಕೆರೆಸ್ತಾ ಇದ್ದಾರೆ ನಾಳೆ ಅಡುಗೆಗೆ. ಒಂದು ಕಡೆ ಸಾರು ಆಗ್ತಾ ಉಂಟು, ಇನ್ನೊಂದು ಕಡೆ ಸಾಂಬಾರಿಗೆ ಸೌತೆಕಾಯಿ ಹೋಳನ್ನು ಬೇಯಲಿಕ್ಕೆ ಇಟ್ಟಿದ್ದೇವೆ. ಸೊ ಇದು ಬೀಟ್ರೂಟ್ ಕಾಳು ಪಲ್ಯ ಮಾಡಲಿಕ್ಕೆ ಹೆಚ್ಚಿಟ್ಟಿದ್ದಾನೆ. ಸೊ ಇಷ್ಟೆಲ್ಲ ಕೆಲಸಗಳು ಆಗ್ತಾ ಉಂಟು. ಇನ್ನು ಹೊರಗಡೆ ಏನಾಗ್ತಾ ಉಂಟು ಅಂತ ಕೇಳಿದರೆ, ನನ್ನ ಗಂಡನ ದೊಡ್ಡ ತಂಗಿಯ ಗಂಡ ಬಂದಿದ್ದರು. ನನ್ನ ಗಂಡ ಮತ್ತು ಅವರೇನೋ ಇಲ್ಲಿ ಡೀಪಾಗಿ ಡಿಸ್ಕಷನ್ ಮಾಡ್ತಾ ಇದ್ದಾರೆ. ಇರಲಿ, ಮಕ್ಕಳಿಗಂತೂ ಸಂಭ್ರಮವೋ ಸಂಭ್ರಮ. ಅಂಗಳದಲ್ಲಿ ಓಡಾಡೋದು, ಆಚೆ ಈಚೆ ಓಡಾಡೋದು, ಎಂತ ಮಾಡೋದು, ಅವರನ್ನು ಹಿಡಿಯುವುದೇ ಒಂದು ಕಷ್ಟದ ಕೆಲಸ ಆಗಿತ್ತು ಇವತ್ತು. ಯಾಕಂತ ಹೇಳಿದ್ರೆ ಅವ್ರು ಫುಲ್ ಫ್ರೀಡಮನ್ನು ತಗೊಂಡುಬಿಟ್ಟಿದ್ರು. ಹಾಗೆ ನನ್ನ ಗಂಡನ ದೊಡ್ಡ ತಂಗಿಯ ಗಂಡ ಅವರು ಒಬ್ಬರು ಸಹಾಯಕರನ್ನು ಕರ್ಕೊಂಡು ಬಂದಿದ್ದರು ನಮಗೆ ಒಂದೆರಡು ಈ ಇವತ್ತು ಮತ್ತು ನಾಳೆಗೆ ನನಗೆ ಮತ್ತು ಅತ್ತೆಗೆಲ್ಲ ಪೂಜೆಗೆ ಕೂತ್ಕೊಳ್ಳಿರುವ ಕಾರಣ.
ಕೂತ್ಕೊಳ್ಳಿಕ್ಕಿರುವ ಕಾರಣ ನಮಗೊಬ್ಬರ ಸಹಾಯಕರ ಅವಶ್ಯಕತೆ ತುಂಬ ಇತ್ತು. ಹಾಗಾಗಿ ಅವರು ಒಬ್ಬರು ಸಹಾಯಕರನ್ನು ಕರ್ಕೊಂಡು ಬಂದಿದ್ದರು. ಮತ್ತು ಅವರೊಂದು ಬೇರೆ ಫಂಕ್ಷನಿಗೂ ಹೋಗುವವರಿದ್ದರು. ಇಲ್ಲಿ ನನ್ನ ಗಂಡನ ಅಜ್ಜಿ, ಹಾಗೆ ನನ್ನ ಗಂಡನ ದೊಡ್ಡ ತಂಗಿಯ ಅತ್ತೆ ಮತ್ತು ಸಹಾಯಕರನ್ನೊಬ್ಬರು ಕರ್ಕೊಂಡು ಬಂದಿದ್ರಲ್ಲ, ಅವರಿದ್ದಾರೆ ನೋಡಿ. ನಾಳೆ ಶತರುದ್ರಕ್ಕೆ ಸ್ವಲ್ಪ ಬಿಲ್ವಪತ್ರೆ ಬೇಕಾಗ್ತದೆ. ಹಾಗೆ ಬಿಲ್ವಪತ್ರೆಯನ್ನು ಚಪ್ತಾ ಇದ್ದಾರೆ ನೋಡಿ ಸುಜಾತಕ್ಕ. ಈಗ ನಾನು ಸಹ ಒಂದು ಕೈ ಹಾಕೋದು. ಮಕ್ಕಳನ್ನ ಮಲಗಿಸ್ಲಿಕ್ಕೆ ಅಂತ ಹೋದದ್ದಾಯ್ತಾ. ನಾನು ಮೊಬೈಲ್ ನೋಡಿದರೆ ಅವ್ರು ಸಹ ನೋಡ್ತಾರೆ ಅಂತ ಅವರ ಜೊತೆ ಸುಮ್ಮನೆ ಕಣ್ಣು ಮುಚ್ಚಿದ್ದು. ಅರ್ಧ ಗಂಟೆ ನಿದ್ದೆ ಬಂದದ್ದು ನನಗೂ ಗೊತ್ತಾಗಲಿಲ್ಲ. ಇರಲಿ, ರೆಸ್ಟ್ ಆದಾಗೆ ಆಯಿತು. ಎಂತ ಮಾಡೋದಲ್ಲ, ಮಲಗಿ ಆದ ನಂತರ ರಿಗ್ರೆಟ್ ಮಾಡಿದರೆ ಪ್ರಯೋಜನ ಇಲ್ಲ. ಓ, ಇವತ್ತು ಶುಕ್ರವಾರ ಆದ್ದರಿಂದ ಶುಕ್ರವಾರ ಪೂಜೆಗೆ ನೈವೇದ್ಯಕ್ಕೆ ಇಟ್ಟಾಯಿತು ನಿಮಗೆ. ಈಗ ಸದ್ಯಕ್ಕೆ ಯಾರು ಬರಲಿಲ್ಲ. ಇಲ್ಲಿದ್ದಾನೆ ನೋಡಿ, ಹಾಯ್ ಮಾಡಳಿಯ. ಈಗ ಸದ್ಯಕ್ಕೆ ಬಂದದ್ದು ದೊಡ್ಡತ್ತೆ ಹಾಗೆ ದೊಡ್ಡ ಮಾವ ಅಳಿಯ ಬಂದದ್ದು ಆಯಿತಾ. ಆಮೇಲೆ ಇಲ್ಲಿ ಹೊರಗಡೆ ಏನಾಗ್ತಾ ಉಂಟು ಅಂತ ಕೇಳಿದರೆ, ದೊಡ್ಡ ಮಾವ ಇಲ್ಲೇ ಇದ್ದಾರೆ ನೋಡಿ ಮಕ್ಕಳದ್ದು. ಇವತ್ತು ಭಾರ್ಗವನ ಶಾಲೆದು ಸ್ಕೂಲ್ ಡೇದು ಎರಡನೇ ದಿವಸ. ಸೊ ಲೈವ್ ನೋಡ್ಕೊಂಡು ಕೂತದ್ದು ಆಗದಿಂದ. ಈಗ ಉದಾಸೀನ ಆಗ್ಲಿಕ್ಕೆ ಶುರುವಾಯಿತು ಆಯಿತಾ. ಮಕ್ಕಳು ಭಾರಿ ಚಂದ ಪರ್ಫಾರ್ಮೆನ್ಸ್ ಮಾಡ್ತಿದ್ದಾರೆ, SSLC ಅವರು ಇವರೆಲ್ಲ ಆಯಿತಾ. ನೋಡಿ ಅಲ್ಲಿ ವಿವೇಕಾನಂದರದ್ದು ಪೇಂಟಿಂಗ್ ಎಲ್ಲ ಮಾಡ್ತಿದ್ದಾರೆ. ಲೈವಲ್ಲಿ ನಿಮಗೆ ತೋರಿಸ್ತಾ ಇರೋದು ನಾನು. ನಾನು ಕೂಡ ಹೋಗಲಿಲ್ಲ ಇವತ್ತು ಶಾಲೆಗೆ. ನಮಗೆ ಇಲ್ಲಿ ಪೂಜೆ ಮುಂಚಿನ ದಿವಸ ಆದ ಕಾರಣ ಇವತ್ತು ಸ್ಕೂಲ್ ಡೇ ನೋಡ್ಲಿಕ್ಕೆ ಹೋಗ್ಲಿಕ್ಕಾಗಲಿಲ್ಲ. ಇಲ್ಲಿ ಇನ್ನೊಬ್ಬ ಹುಡುಗ ಪೇಂಟಿಂಗ್ ಮಾಡ್ತಿದ್ದಾರೆ. ಒಂದು ಹುಡುಗಿ ಒಂದು ಹುಡುಗ ಇಬ್ಬರು ಸಹ ಪೇಂಟಿಂಗ್ ಮಾಡ್ತಿದ್ದಾರೆ. ಛೇ, ಆ ಪೇಂಟಿಂಗನ್ನು ಒಮ್ಮೆ ತೋರಿಸಿದ್ರಲ್ಲ ಇತ್ತು. ಏ ಭಾರಿ ಚಂದ ಇದಾತ. ಸತೀಶ್ ರಯ್ಯ ಮಾಡಿದ್ದು ಮಗ, ನಿಗಳ ಪ್ರಿನ್ಸಿಪಲ್ ಫೋಟೋ ಚಿತ್ರ ಮಾಡಿದ್ದು ಒಬ್ಬ ಹುಡುಗ ಅಲ್ಲಿ. ಭಾರಿ ಚಂದ ಇದು. ಅದೇ ಈಚೆ ಕೂಸು ಮಾಡ್ತಾ ಇಪ್ಪದು. ಇದ ಇಲ್ಲಿ ಕೂಸು ಮಾಡ್ತಾ ಇಪ್ಪದು ವಿವೇಕಾನಂದರ. ಇದೆ ನೋಡ್ ಮಗ, ವಿವೇಕಾನಂದರ ಮಾಡಿದ್ದು. ಇದ ಈ ಕೂಸು ವಿವೇಕಾನಂದರ ಮಾಡಿದ್ದು. ಈ ಕೂಸು ಒಂದರೆ ಹೇಳು ಬದ ಭಾರಿ ಚಂದ ಇದು. ನೋಡ್ ಮಗ, ಈಗ ಪ್ರಿನ್ಸಿಪಲ್ನ ತೋರಿಸುತ್ತವ, ಭಾರಿ ಚಂದ ಮಾಡಿದ್ದ ಆ ಅಣ್ಣ. ಇದ ಸತೀಶ್ ರೈ ಸರ್. ವಿವೇಕಾನಂದ ನೋಡಿ ಚಂದ ಇದೆ ನೋಡಿ. ಇದ ಇನ್ನ ಪ್ರಿನ್ಸಿಪಲ್ ನಂದರಿ ತೋರಿಸಿರೋಲ್ಲ ಇತ್ತು. ಇದ ನೋಡು ಯಾವ. ಚಾವ್ ಬೆಲ್ಲ ಚಾವ್ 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 ಅದದು. ಚಾವ್ ಬೆಲ್ಲ ಚಾವ್ ಚಾವ್ ಹೇಳೊಂದಿದ್ದದು.
ನೋಡಿದ ಪ್ರಿನ್ಸಿಪಲ್. ಯಬ್ಬ, ಎಷ್ಟೊಂದು 5 ನಿಮಿಷದಿಂದ ಬಡಿತಾ ಇದ್ದವ ಅಲ್ಲ, 5 ನಿಮಿಷದಲ್ಲಿ ಅಷ್ಟು ಆಲ್ಟ್ ಆಗ್ತದ.
ಹೆಚ್ಚನ್ನ ಮಾಡಿದ್ದು.
ಎಚ್ಚನ್ ಅಲ್ಲ ಅದು, ಹೆಚ್ಚನ್.
ಹೆಚ್ಚನ್ನ ಮಾಡಿದ್ದು.
ಹೆಚ್ಚನ್ನ ಮಾಡಿದ್ದು.
ಯಾರು?
ಹೆಚ್ಚನ್.
ಹೆಚ್ಚನ್.
ಅದು ಯಾರು?
ಹೆಚ್ಚನ್. ಅದು ಪಿಸ್ತಾ ಬೀಜಲ್ಲಿ ಹೂಗು ಮಾಡಿದ್ದತ್ತೆ. ನೋಡು ವಿವೇಕಾನಂದ.
ಹೆಚ್ಚನ್.
ಅದು ಕಡ್ಡಿ ಒಂದು.
ಮನೇಲಿ ಮಾಡ್ಬೇಕು, ಮನೇಲಿ ಇತ್ತಲ್ಲ ತಿನ್ನೋದು ಮಾಡು ಹಾಗೆ ಅಷ್ಟೇ.
ಎಷ್ಟು ಬೇಕು ಅದಕ್ಕೆ?
ಎಷ್ಟು ಪಿಸ್ತಾ ಬೀಜ ಇದ್ರು ಆಯ್ತು, ತುಂಬಾ ದೊಡ್ಡ ಹೂಗಾಯ್ತು.
ಇಲ್ಲಿ ಇದ್ದಿದ್ದಿಲ್ಲ.
ಒಂದರ ಹೇಳು ಮಾರಾಯ, ಒಂದರ ನೋಡ್ತೆ. ಎಚ್ಚನ್ ನೋಡು, ಸತೀಶ್ ರೈ ಸರ್ ಭಾರಿ ಚಂದ ಮಾಡಿದ್ದ, ಭಾರಿ ಚಂದ ಮಾಡಿದ್ದ. ಆ ಪ್ರಿನ್ಸಿಪಲ್ ಅನ್ನು ಒಂದರಲ್ಲಿ ನಿಲ್ಸಿದ್ರೆ ಸೂಪರ್ ಆಗ್ತಿತ್ತು.
ಒಳ್ಳೆ. ಮಗ ಈ ಥರ ತೆಗಿ.
ಸೊ ಇದು ಶಾಲೆಯ ಲೈವ್ ಆಯ್ತಾ. ಇನ್ನು ಇಲ್ಲಿ ಹೊರಗಡೆ ಈಗ ಬಂದು ಜಸ್ಟ್ ಶಾಮಿಯಾನೆಲ್ಲ ಹಾಕಿ ಆಯ್ತಾಯ್ತಾ, ಚೇರೆಲ್ಲ ಉಂಟು. ಇನ್ನು ಈ ಚಪ್ಪಲಿಗಳನ್ನೆಲ್ಲ ಹೊರಗಿಡಬೇಕು. ಇಷ್ಟೊತ್ತು ಬುಡದಲ್ಲಿತ್ತು ಚಪ್ಪಲಿ, ಇದನ್ನೆಲ್ಲ. ಓಹ್ ನಮಸ್ತೆ, ಇದು ನಮ್ಮನ್ನು ಕಂಡಾಗ ಹೊತ್ತಿಕೊಳ್ಳುವ ಲೈಟ್. ಈಗ ಚಪ್ಪಲಿಯನ್ನೆಲ್ಲ ಹೊರಗೆ ಹಾಕುವಪ್ಪ ದೇವ್ರೇ. ಒಮ್ಮೆಯದ್ದು ತಿಂಡಿ ಗೌಚಿ ಎಲ್ಲ ಆಯಿತು. ಇನ್ನು ನಾನು ತಿಂಡಿ ತಿನ್ನೋದು, ಕಾಫಿ ಕುಡಿಯೋದು. ಗಂಟೆ ಆಲ್ರೆಡಿ ಎಷ್ಟಾಗಿದೆ ಗೊತ್ತುಂಟಾ? 6:30. ಗೊತ್ತಾಗೋದಿಲ್ಲ. ಫಂಕ್ಷನ್ ದಿವಸ ಅಂತ ಹೇಳಿದ್ರೆ ಹಾಗೆ ಆಚೆ ಈಚೆ ಓಡಾಡಿಕೊಂಡು ಟೈಮ್ ಹೋಗೋದೇ ಗೊತ್ತಾಗೋದಿಲ್ಲ. ಏನು ಆರಾಮದಲ್ಲಿ ಮೊಬೈಲ್ ಇಟ್ಕೊಂಡಿದ್ದೇನೆ ಅಂತ ಅಂದ್ಕೊಳ್ಬೇಡಿ, ಹಾಲು ಕಾಯ್ಲಿಕ್ಕೆ ಇಟ್ಟಿದ್ದೇನೆ, ಹಾಗಾಗಿ ಮೊಬೈಲ್ ಇಟ್ಕೊಂಡು ಮಾತಾಡ್ತಾ ಇದ್ದೇನೆ. ಸಂಜೆಗೆ ಕಾಫಿಗೆ ಉಪ್ಪಿಟ್ಟು, ಸಜ್ಜಿಗೆ, ಕಾಂಕ್ರೀಟ್ ಅದು, ಆಮೇಲೆ ಕಾಫಿ, ಟೀ, ಕಷಾಯ ಯಾವ್ದು ಬೇಕು ಅದು ಆಯಿತಾ. ಸೊ ಎಲ್ಲರದ್ದು ಆಯಿತು, ನನಗೆ ಮತ್ತು ಅತ್ತೆಗೆ ಮಾತ್ರ ಬಾಕಿ. ಅತ್ತೆಯಲ್ಲಿ ಹೊರಗಡೆ ಅಂತೂ ಕೆಲಸದಲ್ಲಿದ್ದಾರೆ. ನಾವಿಬ್ಬರು ಸೇರಿ ಒಂದು ಕಾಫಿ ಕುಡಿಬೇಕು, ಇಲ್ಲದಿದ್ದರೆ ರಾತ್ರಿ ಆಗುವಾಗ ಎನರ್ಜಿ ಎಲ್ಲ ಡ್ರೈ ಆಗಿರ್ತದೆ ಆಮೇಲೆ ಅಷ್ಟು.
ನಾನು ಅತ್ತೆ ಒಳಗಡೆ ತಿಂಡಿ ತಿಂತಾ ಇರಬೇಕಿದ್ರೆ ಹೊರಗಡೆ ಎಂಥ ಕೆಲಸ ಆಗ್ತಾ ಉಂಟು ನೋಡಿ. ಚೇರೆಲ್ಲ ಬಂದಿತ್ತಲ್ಲ, ಧೂಳೆಲ್ಲ ಇತ್ತು, ಅದನ್ನೆಲ್ಲ ಒರೆಸಿ ತೆಗಿಬೇಕಾಗಿತ್ತು. ಹಾಗೆ ಇಲ್ಲಿ ನನ್ನ ಅಪ್ಪ, ಅಣ್ಣ ಹಾಗೆ ಸುಜಾತಕ್ಕ ಎಲ್ಲರೂ ಸೇರಿ ಚೇರ್ ಒರೆಸ್ತಿದ್ರು. ಆ ತಮ್ಮ ತೆಗೆದು ಕೊಡ್ತಾ ಇದ್ದ. ಬಾವ ಬಾವ ಇಬ್ಬರು ಸೇರಿ ಆ ಚೇರನ್ನು ಅಟ್ಟೆ ಇಡುದು ಅಂತ ಹೇಳುವಾಗೆ ಮಾಡ್ತಾಯಿದ್ರು. ಭಾರಿ ಕೆಲಸ, ಭಾರಿ ಕೆಲಸ ಇವರದ್ದು. ಇವರನ್ನು ಸಹ ಏನಾದರೂ ಬ್ಯುಸಿಯಾಗಿ ಎಂಗೇಜಾಗಿ ಇಡಬೇಕಲ್ಲ, ಇಲ್ಲದಿದ್ದರೆ ನಮ್ಮನ್ನು ಬಿಡ್ತಾರಾ? ಇಲ್ಲಿ ಸಾಲಾಗಿಟ್ಟ ಚೇರಲ್ಲಿ ಪುಟ್ಟಕ್ಕನ ಕಾರ್ಬಾರ್, ಆಚೆ ಈಚೆ ಓಡಾಡೋದು ಎಲ್ಲ.
ಈ ವಿಡಿಯೋ ನನಗೆ ಮಾಡಿಕೊಟ್ಟದ್ದು ನನ್ನ ದೊಡ್ಡತ್ತಿಗೆ, ಅಂದರೆ ನನ್ನ ಗಂಡನ ದೊಡ್ಡ ತಂಗಿ ಆಯಿತಾ. ನನಗೆ ಎಷ್ಟು ಹೆಲ್ಪ್ ಮಾಡಿದ್ದಾರೆ ಅಂತ ಹೇಳಿದರೆ, ಈಗ ನಾನು ಒಂದು ಕೆಲಸದಲ್ಲಿ ಬ್ಯುಸಿ ಇರ್ತೇನಲ್ಲ, ಅಂಥ ಸಂದರ್ಭದಲ್ಲಿ ಕೆಲವೊಂದು ಮೊಮೆಂಟನ್ನು ನನಗೆ ಕ್ಯಾಪ್ಚರ್ ಮಾಡಲಿಕ್ಕಾಗೋದಿಲ್ಲ. ಅಂಥ ಸಂದರ್ಭದಲ್ಲಿ ನನ್ನ ತಮ್ಮ ಆಗಿರಬಹುದು, ದೊಡ್ಡ ತಂಗಿ, ಗಂಡನ ದೊಡ್ಡ ತಂಗಿ, ಸಣ್ಣ ತಂಗಿ, ಆಮೇಲೆ ನನ್ನ ಗಂಡನ ದೊಡ್ಡ ತಂಗಿಯ ಭಾವ, ಸಣ್ಣ ತಂಗಿಯ ಭಾವ, ಇವರೆಲ್ಲ ಇದ್ದಾರಲ್ಲ, ಇವರೆಲ್ಲ ನನಗೆ ಆ ಒಂದು ಮೊಮೆಂಟನ್ನು ಕ್ಯಾಪ್ಚರ್ ಮಾಡಿ ಕೊಡೋದಾಗಿರ್ಬಹುದು, ಅಥವಾ ನಾನು ಇನ್ನೆಲ್ಲೋ ಕೆಲಸದಲ್ಲಿ ಬ್ಯುಸಿ ಇದ್ದರೆ ಇದು ಅಲ್ಲಿ ಅದಾಗುತ್ತಾ ಇದ್ದು ಅದರ ಒಂದರೆ ವೀಡಿಯೋ ಮಾಡಿ ಅಂತ ಹೇಳೋದಾಗಿರಬಹುದು, ತುಂಬ ಸಹಾಯ ಮಾಡಿದ್ದಾರೆ. ಅದರ ಜೊತೆ ಇಲ್ಲಿ ನೋಡಿ ಪರಿಕರ್ಮಿಯವರು ಕೂಡ ಮುಂಚಿನ ದಿವಸವೇ ಬಂದಿದ್ದರು, ಎರಡೂ ದೊಡ್ಡ ಪೂಜೆ ಆದ ಕಾರಣ.
ಆಗ ದೊಡ್ಡತ್ತೆ ಮಾತ್ರ ಇದ್ರಲ್ಲ, ಈಗ ಪುಟ್ಟತ್ತೆ ಕೂಡ ಜಾಯಿನ್ ಆಗಿದ್ದಾರೆ ನೋಡಿ ಟೀಮಿಗೆ. ಈ ಪುಟ್ಟತ್ತೆಗೆ ಎಷ್ಟು ಒಳ್ಳೆ ಕೆಲಸ ಮಾಡಿದ್ದಾರೆ ಪುಟ್ಟತ್ತೆ ಅಂತ ಹೇಳಿದರೆ, ದಾರಿಯಲ್ಲಿ ಬರುವಾಗ ಗಂಡನ ಕಾರನ್ನು ನಿಲ್ಲಿಸಿ ಅಲ್ಲಿ ದಾರಿ ಬದಿಯಲ್ಲಿರುವ ಎಕ್ಕೆ ಹೂವನ್ನು ಕೊಯ್ದು ತಂದಿದ್ದಾರೆ. ಈಗ ಬಿಲ್ವಪತ್ರೆ ಶಿವನಿಗೆ ಹೇಗೆ ಪ್ರಿಯವೋ ಹಾಗೆ ಎಕ್ಕೆ ಕೂಡ ದೇವರಿಗೆ ತುಂಬ ಇಷ್ಟ, ಶಿವದೇವರಿಗೆ. ನೋಡಿ ಅಷ್ಟು ಸಾಧನೆ ಮಾಡಿದ್ದಾರೆ ನಮ್ಮ ಪುಟ್ಟತ್ತೆ ಇವತ್ತು.
ಕರೆ ಏನಾಗಿದ್ದು ಶಿವಂಗ ಹಾಕು ತೋಳೆ ಒಂತಿತ್ತಿಲ್ಲ.
ಏನಾಗುದೇ ಗೊಂತಿತ್ತಿದಿಲ್ಲ ಅಂದ.
ಆಟ ಆಟ ಆಡುದು ಒಂದು.
ಇದು ನೋಡಿ, ಈ ಥರ ಮುಗ್ಗಿರ್ತದಲ್ಲ, ನಾವು ಇದನ್ನ ಈ ಥರ ಪಟ್ ಅಂತ ಹೇಳಿ ಹೊಡಿತಾ ಇದ್ದೇವೆ ಆಯ್ತಾ. ಹಾಂ ಎಸ್, ಈ ಥರ.
ಆಗ ಈ ತರ ಬರ್ತದೆ.
ಹಾಂ, ಆ ಥರ ಈ ಥರ ಅರಳ್ತದೆ ಅದು. ಈ ಥರ ಆಟ ಆಡ್ತಿದ್ದೆವು ನಾವು ಅದರ ಒಳಗೆ.
ಇನ್ನೂ ಇತ್ತೋಳಿ ಎಕ್ಕೆ ಅಲ್ಲಿ ಹೊತ್ತಾವ್ ತೋಳಿ.
ಇದರಲ್ಲಿ ಹಿಂಗೆ ತೆಗೆದು
ಇನ್ನು ಇತ್ತಿದ.
ಒಂದು ಹೂಗನ್ನು ಹಾಳು ಮಾಡು.
ಹ್ಞೂ.
ತಗೊಳ್ಳಿ.
ದೇವರೊಳ ಬೇಡ ಅಲ್ಲಿಂದ.
ಇದರಲ್ಲಿ ನಾವು
ಬೊಟ್ಟಾಕ್ಲಿಕ್ಕಾಗ್ತದಾ?
ಇದರ ಮಾಡು, ಹೂವು ಅತ್ಲೈ ಇದೆ
ಅಲ್ಲ, ಆಟ ಆಡೋದು ಹೇಳೋದು.
ಹಾಂ, ಹಾಗೆ ಆಟಾಡಿ.
ಕಾವ್ಯ. ಹೂವಲ್ಲಿ ಮಾಡು. ಅರೆ ಹಿಂಗೆ ಎಳವುದು.
ತಗೊಳ್ಳಿ, ಈ ತರ ಮಾಡಿ ಈ ತರ ಆಟ ಆಡುದು.
ಹಾಂ, ಯಾರದ್ದು ಯಾರ ಕೈಯಲ್ಲಿರೋದು ತುಂಡಾಗ್ತದೆ ಅವರ ಹೊಟ್ಟೆ.
ಯಾರದ್ದು ಯಾರ ಕೈಯಲ್ಲಿ ಇರುವ ಇದು ಎಂತ ಹೇಳುದು ಇದಕ್ಕೆ ಮೇಲ್ಗಡೆ ಜುಟ್ಟು ತುಂಡಾಗ್ತದೆ, ಅವರು ಔಟ್.
ಜುಟ್ಟು.
ಈ ತರ ಮಾಡುವಾಗ.
ಹಾಂ, ಸರಿ ಹಿಡ್ಕೊಳ್ಬೇಕು ಮಾತ್ರ ಅಲ್ಲ.
ನನ್ನದೇ ಇದೀಗ ಬಿತ್ತು.
ಆ ಆಟ ನನಗೆ ಗೊತ್ತಿರಲಿಲ್ಲ.
ಹೆಂಗ ಆಟ ಆಡೋದು?
ಇಗೊಳ್ಳಿ ಇಲ್ಲಿ ಬಿತ್ತು.
ಹಾಂ.
ಈ ತರ ಮುರಿಬೇಕು ಒಬ್ರದ್ದು.
ಹಾಂ, ಅವರ ಔಟ್ ಅಂತ ಲೆಕ್ಕ ನೋಡಿ.
ಮುರಿದ್ರೆ
ಅದೊಂದು ನನಗೆ ಗೊತ್ತಿರಲಿಲ್ಲ.
ಈಗ ಒಂದು ಹೂ ಹಾಳಾಯ್ತು.
ತೊಂದರೆ ಇಲ್ಲ, ಒಂದು ಹೀಗೊಂದು ಇತ್ತು ಅಂತ ಹೇಳಿದ್ದಲ್ಲ.
ಈ ತರ ನಾವು
ಅಲ್ಲ,
ಇದ್ರಲ್ಲಿ
ಶಾಲೆಯಿಂದ ಬರುವಾಗ
ಈಗ ನೀನು ತೆಗ್ದಲ್ಲ.
ಎರಡು ಟೈಪ್ ಇದ್ದಿದ್ದು, ಎರಡು ಟೈಪ್ ಇದ್ದಿದ್ದು.
ಆಟ ಆಡ್ತಾ ಇದ್ವಿ.
ಹಾಂ ಹೌದು, ಒಂದು ಪರ್ಪಲ್ ಉಂಟು, ಒಂದು ಬಿಳಿದುಂಟು. ಅದನ್ನೇ ನೀನು ತೆಗ್ದದ್ದು ತೋರಿಸಿದ್ರೆ.
ನಾವು ಡೈಲಿ ಶಾಲೆಯಿಂದ ಬರುವಾಗ ಆಟ ಆಡ್ತಾ ಇದ್ವಿ.
ಹಾಂ, ತೋರಿಸಿದ್ರಲ್ಲಿ ಬೊಟ್ಟಾಕ್ಬೋದಲ್ಲ ಕುಂಕುಮದ ತೆಗೆದು. ಎಸ್, ಒಂದು ಪರ್ಪಲ್ ಮತ್ತೊಂದು ಬಿಳಿ ಎಕ್ಕೆ, ಎರಡು ಬಣ್ಣದ ಎಕ್ಕೆ.
ಅಂದ್ರೆ ಮಾಲೆ ಕಟ್ಟುವುದರಲ್ಲಿ ಗ್ರಹಿಸಿದ್ದಾನು.
ಬೆಳಿಯಕ್ಕೆ ಮದ್ದಿಂಗೆಲ್ಲ ಒಳ್ಳೇದು.
ಹಾಂ,
ಶುಭಂ ಮಾಲೆ ಕಟ್ಟುವುದರಲ್ಲಿ ಗ್ರಹಿಸಿದ್ದಾನೆ.
ಬಿಳಿ ಎಕ್ಕೆ ಮದ್ದಿಗೆ ಒಳ್ಳೆದಂತೆ.
ಅಲ್ಲ.
ಈ ಎಕ್ಕೆಯ ಎಲೆದು ಕೂಡ ಉಂಟಲ್ಲ, ಮಂಡಿ ನೋವಿಗೆ ಅದರಿಂದ ಎಣ್ಣೆ ಕಾಯಿಸ್ತಾರೆ. ಹಾಗೆಲ್ಲ ಕತೆಗಳು.
ಪುಟ್ಟಕ್ಕ, ಎಂತ ಮಗಳದು? ಬೀನ್ಸ್ ಎಂತರ? ಬೀನ್ಸ್.
ಒಂದು ಮನೆಯಲ್ಲಿ ದೊಡ್ಡ ಫಂಕ್ಷನ್ ಉಂಟು ಅಂತ ಹೇಳಿದರೆ ಮುಂಚಿನ ದಿವಸ ರಾತ್ರಿ ಇದೊಂದು ಗೌಜಿ ಆಯಿತಾ, ತರಕಾರಿ ಕೊರಿಯೋದು ಅಂತ ಹೇಳಿ. ಇಲ್ಲೆಲ್ಲರೂ ಸೇರಿ ತರಕಾರಿ ಕೊರಿಲಿಕ್ಕೆ ಕೂತಿದ್ದಾರೆ ನೋಡಿ. ಒಬ್ಬೊಬ್ಬರು ಒಂದೊಂದು ಜವಾಬ್ದಾರಿ ತಗೊಂಡು ಕೊರಿತಾ ಇದ್ದಾರೆ. ಬೀನ್ಸ್, ಸೌತೆಕಾಯಿ, ಆಮೇಲೆ ಬಾಳೆ ಎಲೆ ಕಟ್ಟೋದು ಆಚೆ ಬದಿಯಲ್ಲಿ. ಆಮೇಲೆ ಇದು ಉಂಟಲ್ಲ ಎಂತ ಇದು ಗುಜ್ಜೆ, ಹಲಸಿನಕಾಯಿದು ಎಳತ್ತು, ಅದು ಸಿಕ್ಕಿತ್ತು ಸ್ವಲ್ಪ. ಅದನ್ನು ಎಲ್ಲ ಇಲ್ಲಿ ಕೊರಿತಾ ಇದ್ದಾರೆ. ಅಜ್ಜಿ ನೋಡಿ ಒಳಗಡೆಯಿಂದ ನೋಡ್ತಾ ಇದ್ದಾರೆ. ಎಂಥ ಚಳಿ ಇತ್ತು ಗೊತ್ತಾ, ಗಡ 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 ಅಂತ ಹೇಳ್ತಿತ್ತು, ಅಷ್ಟು ಚಳಿ ಇತ್ತು. ಭಾವಂದು ಸುಧಾರಿಕೆ ಸುಧಾರಿಕೆ, ನಾನು ಮಾಡ್ತೇನೆ ನಾನು ಮಾಡ್ತೇನೆ ಅಂತ ಹೇಳಿ ಹಾಗೆಲ್ಲ ಕತೆಗಳು. ಇಲ್ಲಿ ನೋಡಿ ಬಾಳೆ ಎಲೆ ಕಟ್ತಾ ಇದ್ದಾರೆ. ಬಾಳೆ ಎಲೆ ಕಟ್ಟುವಲ್ಲಿ ಇರೋದು ಒಬ್ಬರು ನಮ್ಮ ಗುರಿಕಾರರು. ಇನ್ನು ಅಡುಗೆ ಮನೆಯಲ್ಲಿ ಏನಾಗ್ತಾ ಉಂಟು ಅಂತ ನೋಡ್ಲಿಕ್ಕೆ ಬಂದರೆ ಇಲ್ಲಿ ಹೋಳಿಗೆಗೆ ಹೂರಣ ಕಡಿತಾ ಇದ್ದಾರೆ ಆಯಿತಾ. ಹೋಳಿಗೆ ಒಳಗೆ ಹಾಕೋದನ್ನು ಹೂರಣ ಅಂತ ಹೇಳೋದು. ಹೂರಣವನ್ನು ಕಡಿತಾ ಇದ್ದಾರೆ. ಹಾಗೆ ಇದೆಲ್ಲ ನೋಡಿ ಬೇರೆ ಬೇರೆ ರೀತಿಯ ಪಾಕಗಳು. ನಾಳೆ ಇದರಿಂದಲೇ ಅಡುಗೆ ರುಚಿಯಾಗಲಿಕ್ಕಿರೋದು. ಆಮೇಲೆ ಇದು ಕನಕ, ಕನಕವನ್ನು ಈ ಕನಕದ ಒಳಗೆ ಹೂರಣವನ್ನು ಈ ಥರ ತುಂಬಿಸಿ ಇಡುದು ಮೈದಾ ಹಿಟ್ಟಿನಲ್ಲಿ ಅದ್ದಿ. ಆಮೇಲೆ ಹೋಳಿಗೆ ಲಟ್ಟಿಸಬೇಕಲ್ಲ ಅದನ್ನು, ಹಾಗೆ ಹೋಳಿಗೆ ಲಟ್ಟಿಸಲಿಕ್ಕೆ ಇಲ್ಲೇ ಉಂಟು ನೋಡಿ, ಎಲ್ಲ ತಯಾರಿ ಮಾಡಿ ಇಟ್ಕೊಂಡಿದ್ದಾರೆ. ಫಸ್ಟಿಗೆ ಒಂದಷ್ಟು ಹೊತ್ತು ಸ್ವಲ್ಪ ಉಂಡೆ ಮಾಡಿಡೋದು, ಇಲ್ಲದಿದ್ದರೆ ಲೇಟ್ ಆಗ್ತದಲ್ಲ. ಇದೆಲ್ಲ ಮಾಮೂಲಿ ಪ್ರೊಸೀಜರ್ ಗೊತ್ತಿರೋದೆ. ನಾಳೆ ಊಟಕ್ಕೆ ಮಧ್ಯಾಹ್ನಕ್ಕೆ ಸಿಹಿ ಹೋಳಿಗೆ, ಹಾಗೆ ಖಾರಕ್ಕೆ ಖಾರದ ಕಡ್ಡಿ ಆಯಿತಾ. ಇಲ್ಲಿ ಖಾರದ ಕಡ್ಡಿ ಮಾಡ್ತಾ ಇದ್ದಾರೆ. ನಮಗೆಲ್ಲ ಮಾಮೂಲಿ ಅಡುಗೆ ಬರೋದು ಇವರೇ, ಅವರೇ ಇವತ್ತು ಬಂದಿದ್ದಾರೆ. ಆಮೇಲೆ ಖಾರ ಕಡ್ಡಿ ಎಲ್ಲ ಮಾಡಿದರೆ ಸ್ವಲ್ಪ ಉಳಿದ್ರೆ ನಮಗೆ ನಿತ್ಯಕ್ಕೆ ತಿನ್ನಲಿಕ್ಕೆ ಆಗ್ತದಲ್ಲ, ಹಾಗೆ ಆಯಿತಾ, ಅಷ್ಟೇ, ಮತ್ತು ಬೇರೆ ಅಂತಲ್ಲ. ಇಲ್ಲಿ ಇವರೀಗ ಖಾರ ಕಡ್ಡಿಯನ್ನು ಒತ್ತುತ್ತಾ ಇದ್ದಾರೆ ನೋಡಿ. ಎಣ್ಣೆಗೆ ಆ ಥರ ಒಂದು ಬಿಡುದು ನೋಡಲಿಕ್ಕೆ ಚಂದ, ಹಾಗಾಗಿ ಅದೊಂದು ವಿಡಿಯೋವನ್ನು ಕ್ಯಾಪ್ಚರ್ ಮಾಡಿಕೊಂಡೆ. ನಾಳೆ ಅಡಿಗೆಗೆ ಇರುವಂತಹ ಎಲ್ಲ ತರಕಾರಿಗಳನ್ನು ಹೆಚ್ಚಿಟ್ಟಾಗಿದೆ ನೋಡಿ. ಈ ಥರ ಎಲ್ಲ ಸೆಟ್ ಮಾಡಿ ಇಟ್ಟಿದ್ದಾರೆ. ಅದು ಒಣಗಲೂಬಾರ್ದಲ್ಲ, ಹಾಗಾಗಿ ಚಂದ ಸೆಟ್ ಮಾಡಿ ಇಟ್ಟಿದ್ದಾರೆ. ಊಟ ಎಲ್ಲ ಆಯಿತು ನಮ್ಮದು. ಇದಾದ ನಂತರ ತರಕಾರಿ ಹೆಚ್ಚಿಟ್ಟಾದ ನಂತರ ಆಮೇಲೆ ಇಲ್ಲಿ ಒಮ್ಮೆ ಅಡುಗೆ ಕೋಣೆಗೆ ಬಂದೆ. ಅಡುಗೆ ಮಾಡುವ ಜಾಗಕ್ಕೆ ಪಾಕ ತಜ್ಞರೆಲ್ಲ ಹೋಳಿಗೆ ಮಾಡೋದ್ರಲ್ಲೆಲ್ಲ ಬ್ಯುಸಿಯಾಗಿದ್ರಾಯ್ತಾ. ಸುಮಾರು ಒಂದು 5-6 ಕೆರ್ಶಿ ಹೋಳಿಗೆ ಬೇಕಿತ್ತು ನಮಗೆ. ಸೊ ಆಗಬೇಕಲ್ಲ ನೋಡಿ, ಎಲ್ಲ ಲಟ್ಟಿಸ್ತಿದ್ದಾರೆ, ಒಬ್ಬರು ತುಂಬಿಸಿ ಕೊಡ್ತಿದ್ದಾರೆ, ಇನ್ನೊಬ್ಬರು ಲಟ್ಟಿಸ್ತಾ ಇದ್ದಾರೆ. ಇವರು ಲಟ್ಟಿಸುವವರೇ ಮೇಯ್ನ್ ಆಯಿತಾ, ಹರಿಗಣೇಶ್ ಅಂತ ಹೇಳಿ ಇವರದ್ದೇ ಟೀಮ್ ನಮ್ಮ ಮನೆಗೆ ಅಡುಗೆಗೆಲ್ಲ ಬರೋದು. ಹಾಗೆ ನೋಡಿ ಲಟ್ಟಿಸ್ತಾ ಇದ್ದಾರೆ, ನಾವೇನೋ ಮಾತಾಡ್ತಾ ಇದ್ದೆವು, ಹಾಗೆ ವಾಯ್ಸ್ ಓವರ್ ಆಯಿತಾ ಎಲ್ಲ ಕಡೆ ಇವತ್ತು. ಇಲ್ಲಿ ನೋಡಿ ಖಾರ ಕಡ್ಡಿ ಕೂಡ ತಯಾರಾಗಿದೆ. ನೋಡುವಾಗಲೇ ಆಸೆ ಆಗ್ತಿತ್ತು, ಇರಲಿ. ಹಾಗೆ ದೇವರ ಒಳಗೆ ಬಂದರೆ, ದೇವರ ಕೋಣೆಗೆ ಬಂದರೆ ನಾಳೆ ಹೋಮ ಹವನ ಪೂಜೆಗೆ ಬೇಕಾದದ್ದನ್ನೆಲ್ಲ ಪರಿಕರ್ಮಿಯವರು ಸೆಟ್ ಮಾಡಿಟ್ಟಿದ್ರು. ಬೆಳಗ್ಗೆ ಎದ್ದಾಗ ಸುಲಭ ಆಗ್ತದಲ್ಲ ಅಂತ ಹೇಳಿ ಎಲ್ಲ ಅಡುಗೆ ಸಾರಿ ದೇವರ ಮನೆ ಅಂತೂ ಫುಲ್ಲಾಗಿತ್ತು ಎಲ್ಲ ಸಾಮಾನುಗಳಿಂದ. ಖುಷಿ ಆಗ್ತಿತ್ತು ನೋಡುವಾಗ ಆಯಿತಾ. ಆಮೇಲೆ ಇಲ್ಲಿ ಹೋಮಕುಂಡ ಕೂಡ ತಯಾರಾಗಿದೆ. ಹೋಮಕ್ಕೆ ಬೇಕಾದಂತಹ ಸಮಿತ್ತುಗಳು ಕೂಡ ಎಲ್ಲವೂ ತಯಾರಾಗಿದೆ. ಇದಾಗಿತ್ತು ನನ್ನ ಮುಂಚಿನ ದಿವಸದ ತಯಾರಿಯ ವ್ಲಾಗ್. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಮತ್ತು ಈ ವಿಡಿಯೋವನ್ನು ಇನ್ನೊಬ್ಬರಿಗೆ ಶೇರ್ ಮಾಡೋದು ಕೂಡ ಮರಿಬೇಡಿ. ಮತ್ತೆ ಮುಂದೆ ಪೂಜೆಯ ವ್ಲಾಗಲ್ಲಿ ಸಿಗ್ತೇನೆ. ಅಲ್ಲಿವರೆಗೆ ನಮಸ್ಕಾರ.